ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ ಇವತ್ತು ನಾವು ಕರ್ನಾಟಕ ಸರ್ಕಾರ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಮ್ಮ ಎಫ್ ಕೆ ಸಿ ಸಿ ಐ ಅವರ ಒಂದಿಗೆ ಇವತ್ತು ನಾಳೆ ನಡೆಯಲಿರುವಂತಹ ದಕ್ಷಿಣ ಭಾರತ ಉತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವ್ಯವಸ್ಥೆಯನ್ನು ಪರಿವೀಕ್ಷಣೆ ಮಾಡೋಕ್ಕೆ ಬಂದಿದ್ದೇವೆ ನಮ್ಮೊಂದಿಗೆ ಎಫ್ ಕೆ ಸಿ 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 ಅಧ್ಯಕ್ಷರಾಗಿರುವಂತಹ ಶ್ರೀ ರಮೇಶ್ ಚಂದ್ರ ಲಗೋಟಿ ಅವರಿದ್ದಾರೆ ಮತ್ತು ಮುಂದೆ ಬರುವಂಥ ಅಧ್ಯಕ್ಷರಾಗಿರುವಂತಹ ಶ್ರೀ ಬಾಲಕೃಷ್ಣರವರಿದ್ದಾರೆ ಮತ್ತು ಟೂರಿಸಂ ಕೌನ್ಸಿಲ್ ಅಧ್ಯಕ್ಷರಂತಹ ಚಂಡುಕುಮಾರ್ ಅವರಿದ್ದಾರೆ ಜೊತೆಗೆ ಉಪಾಧ್ಯಕ್ಷರೂ ಶ್ರೀ ಉಮಾರೆಡ್ಡಿ ಅವರಿದ್ದಾರೆ ಈ ಥರ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಕೂಡ ಇದ್ದಾರೆ ಇವತ್ತು ಸೊ ಇಲ್ಲಿ ವಿವಿಧ ಏನು ಚಳುವಟಿಕೆ ನಡೀತಾ ಇದೆ ಅದನ್ನು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದಾರೆ ಈ ಒಂದು ಕಾರ್ಯಕ್ರಮ ದಕ್ಷಿಣ ಭಾರತ ಉತ್ಸವ ಎರಡು ಸಾವಿರದ ಇಪ್ಪತ್ತು ನಾಲ್ಕು ಏನು ಕಾರ್ಯಕ್ರಮ ಇದೆ ಇದು ಪ್ರ ಪ್ರಥಮ ಬಾರಿ ದಕ್ಷಿಣ ಭಾರತದಲ್ಲಿ ಇಂತಹ ಒಂದು ದೊಡ್ಡ ಬೃಹತ್ ಒಂದು ಕಾರ್ಯಕ್ರಮ ಆಗ್ತಾ ಇದೆ ಈ ಒಂದು ಕಾರ್ಯಕ್ರಮದ ಭಾಳ ಮುಖ್ಯ ಉದ್ದೇಶ ಏನಂದರೆ ಕರ್ನಾಟಕ ಸರ್ಕಾರ ಮತ್ತು ಎಫ್ ಕೆ ಸಿ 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 ಐ ಅವರು ಇಬ್ಬರು ಕೈ ಸೇರಿಸಿ ಈ ಒಂದು ಸೌತ್ ಇಂಡಿಯನ್ ಸ್ಟೇಟ್ಸು ಸೆವೆನ್ ಸಿಸ್ಟರ್ಸ್ ಆಫ್ ಸೌತು ನಮ್ಮ ದಕ್ಷಿಣ ಭಾರತದಲ್ಲಿ ಏಳ್ಕು ಪ್ರಮುಖ ಸ್ಟೇಟ್ಸ್ ಮತ್ತು ಯೂನಿಯನ್ ಟೆರಿಟ್ರೀಸ್ ಇದೆ ಅದೇ ಅದೇ ಆ ಏಳುಕು ಪ್ರಮುಖ ರಾಜ್ಯಗಳಲ್ಲಿ ಇರುವಂತಹ ಪ್ರವಾಸೋದ್ಯಮ ಸ್ಥಳಗಳನ್ನು ನಾವು ಪಾಪುಲರೈಸ್ ಮಾಡಬೇಕು ಮತ್ತು ಇಲ್ಲಿ ಪ್ರವಾಸೋದ್ಯಮ ಬೆಳೆಯಬೇಕು ಪ್ರವಾಸೋದ್ಯಮಕ್ಕೆ ಜಾಸ್ತಿ ಒತ್ತು ಕೊಡಬೇಕಂತ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಯಾಕೆ ಈ ಸೌತ್ ಇಂಡಿಯನ್ ಕಾನ್ಸೆಪ್ಟ್ ತೊಗೊಂಡಿದೆ ಅಂದರೆ ಮುಖ್ಯವಾಗಿ ನಮ್ಮ ಸೌತ್ ಇಂಡಿಯಾದಲ್ಲಿರುವಂತಹ ಏನು ಕಲೆ ಪಾರಂಪರ್ಯ ಮತ್ತು ನಮ್ಮ ಸಂಸ್ಕೃತಿ ಇದೆ ಅದು ಭಾಳ ಒಕ್ಕಟ್ಟಾಗಿರುವಂಥ ವ್ಯವಸ್ಥೆ ಹಾಗಾಗಿ ನಮ್ಮಲ್ಲಿರುವಂತಹ ಭಾಷೆ ಇರ್ಬೋದು ನಮ್ಮ ಸಂಸ್ಕೃತಿ ಇರ್ಬೋದು ನಮ್ಮ ಕೂಟರು ಊಟ ಊಟದ ವ್ಯವಸ್ಥೆ ಇರ್ಬೋದು ನಮ್ಮ ಕಲ್ಚರ್ ಇರ್ಬೋದು ನಮ್ಮ ಮೋನಮಂಶ ಇರ್ಬೋದು ಎಲ್ಲದರಲ್ಲಿ ಒಂದೇ ಎಲ್ಲೋ ಒಂದು ಕಡೆ ಸೌತ್ ಇಂಡಿಯನ್ ಕಲ್ಚರ್ ರಿಫ್ಲೆಕ್ಟ್ ಇದೆ ಹಾಗಾಗಿ ಪ್ರವಾಸೋದ್ಯಮಕ್ಕೆ ಏನೋ ಒಂದು ಪ್ಲಾಟ್ಫಾರ್ಮ್ ಮಾಡಿಕೊಡ್ಬೇಕಂತ ಹೇಳಿ ಈ ಒಂದು ಪ್ರಕ್ರಿಯೆಯನ್ನು ನಾವು ಕನ್ನಡ ಸರ್ಕಾರ ವತಿಯಿಂದ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಾವು ಇದನ್ನು ಪ್ರಾರಂಭ ಮಾಡಿದ್ದೇವೆ ಸೊ ನಮ್ಮ ಎಫ್ ಕೆ ಸಿ ಸಿ ಅವರು ಭಾಳಷ್ಟು ಇದಕ್ಕೆ ಭಾಳಷ್ಟು ಶ್ರಮಿಸಿದ್ದಾರೆ ಮುಖ್ಯವಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಪೂರ್ವವಾಗಿ ಪೂರ್ವಭಾವಿಯಾಗಿ ಪ್ರತಿಯೊಂದು ಸ್ಟೇಟಿಗೆ ಸೌತ್ ಇಂಡಿಯನ್ ಸ್ಟೇಟ್ಸ್ಗೆ ಹೋಗಿ ಅಲ್ಲಿ ರೋಡ್ ಶೋವನ್ನು ಮಾಡಿದ್ದಾರೆ ತೆಲಂಗಾಣ ಹೈದರಾಬಾದ್ಗೆ ಹೋಗಿದ್ದಾರೆ ಆಂಧ್ರ ಪ್ರದೇಶದಲ್ಲಿ ವಿಜಯವಾಡಗೆ ಹೋಗಿದ್ದಾರೆ ಕೇರಳದಲ್ಲಿ ಕೊಚ್ಚಿಗೆ ಹೋಗಿ ರೋಡ್ ಶೋ ಮಾಡಿದ್ದಾರೆ ಪಾಂಡಿಚೇರಿಯಲ್ಲಿ ಮಾಡಿದ್ದಾರೆ ಚೆನ್ನೈನಲ್ಲಿ ಮಾಡಿದ್ದಾರೆ ಈ ಥರ ಪ್ರತಿಯೊಂದು ರಾಜ್ಯಗಳಲ್ಲಿ ಕೂಡ ನಮ್ಮ ಎಫ್ ಕೆ ಸಿ ಸಿ ಐ ಮತ್ತು ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಸೇರಿ ಒಂದು ರೋಡ್ ಶೋವನ್ನು ಮಾಡ್ಕೊಂಡು ಬಂದಿದ್ದಾರೆ ಇದರಿಂದ ಭಾಳಷ್ಟು ಪ್ರವಾಸೋದ್ಯಮಿ ಬಂಡವಾಳ ಸಾಹಿಗಳಿಗೆ ಉದ್ದಿಮೆದಾರರಿಗೆ ಅನುಕೂಲ ಆಗೋದಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಲ್ಲಿ ನಾಳೆ ಹದಿನೈದನೇ ತಾರೀಕಿಗೆ ಕರ್ನಾಟಕ ಸರ್ಕಾರದ ಮಾನ್ಯ ಸನ್ಮಾನ್ಯ ಉಪಮುಖ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಜಿ ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಶ್ರೀ ಡಿ ಕೆ ಶಿವಕುಮಾರ್ಜಿ ಸನ್ಮಾನ್ಯ ಪ್ರವಾಸೋದ್ಯಮ ಸಚಿವರಾಗಿರುವಂತಹ ಶ್ರೀ ಎಚ್ ಕೆ ಪಾಟೀಲ್ಜಿ ಇವರು ಮೂರು ಜನರ ಒಂದು ಸ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದೇವೆ ಇದರಲ್ಲಿ ಎಲ್ಲ ಸ್ಟೇಟ್ ವಿವಿಧ ಏಳು ಸ್ಟೇಟ್ಸ್ ರೆಪ್ರೆಸೆಂಟೇಟಿವ್ಸು ಅಧಿಕಾರಿಗಳು ಅಲ್ಲಿರುವಂತಹ ಉದ್ಯಮಿದಾರರು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ ಇದೊಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಇದು ನಮ್ಮ ಫಸ್ಟ್ ಎಕ್ಸ್ಪೆರಿಮೆಂಟ್ ಇನ್ ಸೌತ್ ಅಂತ ಕರೆಯಬಹುದು ನಾವು ಹಾಗಾಗಿ ಈ ಒಂದು ಕಾರ್ಯಕ್ರಮ ಒಂದು ದೊಡ್ಡ ಮಟ್ಟದಲ್ಲಿ ಸೌತ್ ಇಂಡಿಯಾದಲ್ಲಿ ಪ್ರವಾಸದ ಬರೆಯಲಿಕ್ಕೆ ಅನುವು ಮಾಡಿಕೊಡಲಿದೆ ಹಾಗಾಗಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲರಿಗೂ ಕೂಡ ನಾನು ಸ್ವಾಗತ ಬಯಸ್ತೀನಿ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸೌತ್ ಇಂಡಿಯನ್ ಸ್ಟೇಟ್ಸ್ನ ಎಲ್ಲ ಪ್ರಾಪರ್ಟೀಸು ಅಂದರೆ ಅವರ ಟೂರಿಸಂ ಸೈಟ್ಸು ಡೆಸ್ಟಿನೇಷನ್ ಪ್ರಮೋಟ್ ಮಾಡೋದಕ್ಕೆ ಎಂಬತ್ತು ಸ್ಟಾಲ್ಸ್ಗಳನ್ನು ಮಾಡಿದ್ದಾವೆ ಅದರ ಜೊತೆಗೆ ಏಳು ಸ್ಟೇಟ್ಸಿಂದ ಪೆವಿಲಿಯನ್ಸ್ ಮಾಡ್ತಾ ಇದ್ದೀವಿ ಪೆವಿಲಿಯನ್ ಅಂದರೆ ಆ ಸ್ಟೇಟ್ಸಲ್ಲಿರುವಂಥ ಪ್ರವಾಸೋದ್ಯಮ ಪಾಲಿಸಿ ಬಗ್ಗೆ ಪ್ರವಾಸೋದ್ಯಮಿಯ ಸ್ಥಳಗಳ ಬಗ್ಗೆ ಯಾವ ಥರ ಪ್ರೋತ್ಸಾಹ ಕೊಡ್ತಾ ಇದ್ದಾರಂಥ ಜನರಿಗೆ ಹೂಡಿಕೆ ಕೊಡೋದಕ್ಕಾಗಿ ಪೆವಿಲಿಯನ್ಸ್ ಮಾಡಿದ್ದೇವೆ ಜೊತೆಗೆ ಸೌತ್ ಇಂಡಿಯನ್ ಫುಡ್ಸ್ ಸೌತ್ ಇಂಡಿಯನ್ ಫುಡ್ಸ್ನ ಡೆಮಾನ್ಸ್ಟ್ರೇಟ್ ಮಾಡಕ್ಕೆ ಫುಡ್ ಮೇಲೆ ಮಾಡ್ತಾ ಇದ್ದೀನಿ ಜೊತೆಗೆ ಇಲ್ಲಿ ಸೌತ್ ಇಂಡಿಯನ್ ಕಲ್ಚರಲ್ ಆ್ಯಕ್ಟಿವಿಟೀಸನ್ನು ಪ್ರಮೋಟ್ ಮಾಡೋಕ್ಕೆ ನಾಳೆ ಸಂಜೆ ಹದಿನೈದು ತಾರೀಕು ಸಂಜೆಗೆ ಆರೂವರೆಗೆ ಆರೂವರೆಗೆ ನಾವು ಕಲ್ಚರಲ್ ಪ್ರಮೋಷನ್ಸ್ ಮಾಡೋಕ್ಕೆ ಮಾಡಿಕೊಡ್ತಿದ್ದೀವಿ ಸೊ ಇದರಲ್ಲಿ ಎರಡು ತಾಸು ಮನೋರಂಜನಾ ಕಾರ್ಯಕ್ರಮ ಸೌತ್ ಇಂಡಿಯನ್ ಕಲ್ಚರಲ್ ಫೋಕ್ ಅಂಡ್ ಲೈಟ್ ಮ್ಯೂಸಿಕ್ಕು ಸಾಂಗ್ಸ್ ಎಲ್ಲ ಕೂಡ ಇರ್ತದೆ ಸೊ ಇದರಲ್ಲಿ ಮುಖ್ಯವಾಗಿ ಭಾಳ ಮುಖ್ಯವಾಗಿ ಇಷ್ಟೇ ಕೇವಲ ಮನೋರಂಜನಾ ಕಾರ್ಯಕ್ರಮ ಅಲ್ಲದೆ ಬಹು ಮುಖ್ಯವಾಗಿ ಏನು ಉದ್ದೇಶಿದೆ ಬಂಡವಾಳವನ್ನು ನಾವು ಶೇಖರಣೆ ಮಾಡಬೇಕು ಪ್ರತಿಯೊಂದು ಸೌತ್ ಇಂಡಿಯನ್ ಸ್ಟೇಟ್ಸಿಗೆ ಒಂದು ಗುರಿ ಇಟ್ಕೊಂಡು ಮಾಡ್ತಾ ಇದ್ದೀವಿ ಸೊ ಇಲ್ಲಿ ಮುಖ್ಯವಾಗಿ ನಮ್ಮ ಇನ್ವೆಸ್ಟ್ಮೆಂಟು ಇನ್ವೆಸ್ಟ್ಮೆಂಟು ಮಿನಿಮಮ್ ಈಗ ಇಲ್ಲಿವರೆಗೆ ಫೈವ್ ಹಂಡ್ರೆಡ್ ಟು ಸಿಕ್ಸ್ ಹಂಡ್ರೆಡ್ ಕ್ರೋಡ್ಸು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಕರ್ನಾಟಕದಲ್ಲಿ ಮುಂದೆ ಬಂದಿದೆ ಮತ್ತು ಇದು ಎರಡು ಸಾವಿರದ ಕೋಟಿವರೆಗೆ ಹೋಗುವಂಥ ಒಂದು ಅವಕಾಶ ಇದೆ ಇದು ಕೇವಲ ಕರ್ನಾಟಕಕ್ಕೆ ಮಾತ್ರ ಅನುಕೂಲ ಆಗದೆ ಉಳಿದಂಥ ಎಲ್ಲ ಸ್ಟೇಟ್ಸ್ಗಳಲ್ಲಿ ಕೂಡ ನಮ್ಮ ಸೌತ್ ಇಂಡಿಯನ್ ಸ್ಟೇಟ್ಸ್ಗಳು ಎಲ್ಲ ಒಂದಾಗಿರಬೇಕು ಅಂತ ಹೇಳಿ ಅಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಆಗಬೇಕಂತ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಸೊ ಬಹುತೇಕ ಮೋರ್ ದ್ಯಾನ್ ತೌಸಂಡ್ ಡೆಲಿಗೇಟ್ಸ್ಗಳು ನಮ್ಮ ಇದರಲ್ಲಿ ಭಾಗವಹಿಸ್ತಾರೆ ಅವರೆಲ್ಲ ಕೂಡ ಇಲ್ಲಿ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿ ನೋಡ್ತಾರೆ ಕರ್ನಾಟಕ ಸರ್ಕಾರ ಮುನ್ನೂರ ಎಂಬತ್ತೆಂಟು ಏಕರ್ನಲ್ಲಿ ಐನೂರ ಅರವತ್ತು ಕೋಟಿ ರೂಪಾಯಿ ಬಂಡವಾಳ ಮಾಡುವಂಥ ಅವಕಾಶವನ್ನು ಉದ್ದಿಮೆದಾರರಿಗೆ ಕಲ್ಪಿಸಿಕೊಡ್ತಾ ಇದ್ದೀವಿ ಇದು ಎರಡು ದಿವಸ ನಡೀತದೆ ಹದಿನೈದೇ ತಾರೀಕು ಮೇಲೆ ಹದಿನೈದು ಎರಡು ದಿವಸ ನಡೀತದೆ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡ ಸ್ವಾಗತಿಸ್ತೀವಿ ಈ ಟ್ರಾವೆಲ್ ಇಂಡಸ್ಟ್ರೀಸ್ನಲ್ಲಿ ಕೂಡ ಬರಬಹುದು ಆಮೇಲೆ ಬೈಯರ್ಸ್ ಎಲ್ಲರ್ತಾರೆ ಅವರು ಕೂಡ ಬರೆಯಬಹುದು ಕೇವಲ ಕನ್ನಡದಲ್ಲಿ ಈ ಇರುವವರು ಮಾತ್ರ ಅಲ್ಲ ಸೌತ್ ಇಂಡಿಯನ್ ಸ್ಟೇಟ್ಸು ನಾರ್ತ್ ಇಂಡಿಯನ್ ಸ್ಟೇಟ್ಸ್ ಇರೋರು ಕೂಡ ಸೌತ್ ಇಂಡಿಯಾದಲ್ಲಿ ಯಾರು ಟೂರಿಸಂ ಪ್ಯಾಕೇಜಿಂಗ್ ಆಪರೇಟ್ ಮಾಡಬೇಕಂತ ಅನ್ಕೊಳ್ತಿದ್ದಾರೆ ಅವ್ರಿಗೆ ಕೂಡ ಇದು ಒಂದು ಒಳ್ಳೆಯ ವೇದಿಕೆ ಆಗುತ್ತೆ ಹಾಗಾಗಿ ಟೂರಿಸಂ ಒಟ್ಟಾರೆ ಈ ಒಂದು ವ್ಯವಸ್ಥೆ ಒಂದು ಹೊಸ ಪ್ರಯತ್ನ ಈ ಪ್ರಯತ್ನದಲ್ಲಿ ಎಫ್ ಕೆ ಸಿ ಸಿ ಅವರ ಪಾತ್ರ ಬಹಳ ಮುಖ್ಯ ಇದೆ ನಮ್ಮ ಕನ್ನಡ ಸರ್ಕಾರದೊಂದಿಗೆ ಅವರು ನಾವು ಇಬ್ಬರು ಸೇರಿ ಕೈ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ ಸೊ ಒಟ್ಟಿನಲ್ಲಿ ಈ ಕಾರ್ಯಕ್ರಮ ಸಪ್ ಸಫಲೀಕರಣ ಆಗುತ್ತೆ ಸಫಲ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಯಶಸ್ವಿ ಆಗಲಿ ಅಂತ ಹಾರಿಸ್ತೀನಿ ತಮ್ಮೆಲ್ಲರ ಸಹಕಾರವನ್ನು ಕೊಡ್ತೀವಿ ಮಾಧ್ಯಮ ಸೇವೆಗರು ಕೂಡ ಇಲ್ಲಿ ಭಾಳ ಮುಖ್ಯ ಪಾತ್ರ ವಹಿಸ್ತೀರಾ ಸೊ ನಾವು ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ದೊಡ್ಡ ಮಟ್ಟದಲ್ಲಿ ಹೇಳಿರುವಂಥ ಸ್ಥಳೀಯ ಮಾಧ್ಯಮದವರು ಭಾಳ ಸಹಕಾರ ಕೊಟ್ಟಿದ್ದಾರೆ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮಾಧ್ಯಮದವರಿಗೆ ಮತ್ತು ನ್ಯಾಷನಲ್ ಲೆವೆಲ್ ಮೀಡಿಯಾದವರಿಗೆ ಈ ಒಂದು ಏನು ಸೌತ್ ಇಂಡಿಯನ್ ಸ್ಟೇಟ್ಸ್ ಒಕ್ಕೂಟ ಇದೆ ದಕ್ಷಿಣ ಉತ್ಸವ ಏನು ಪ್ರವಾಸೋದ್ಯಮ ಬೆಳೀಲಿಕ್ಕೆ ಮಾಡ್ತಾ ಇದ್ದೀವಿ ಅದಕ್ಕೆ ಸಾಕಷ್ಟು ಸಾಕ ಸಹಕಾರ ಕೊಡಬೇಕಂತ ಈ ಸಂದರ್ಭದಲ್ಲಿ ಕೋರ್ತೀನಿ